Akashvani Mangalore. Krithi Sampada ಅಪೂರ್ವ ಕೃತಿಗಳ ಸಂಕ್ಷಿಪ್ತ ಪರಿಚಯ. ಇಂದಿನ ವಿಷಯ ದುರ್ಗಾ ಭಾಗವತ್ ಲೇಖಕಿಯ ವ್ಯಾಸಪರ್ವ ಕೃತಿ. ಪ್ರಸ್ತುತಿ ಡಾಕ್ಟರ್ ಚಂದ್ರಶೇಖರ ದಾಮ್ಲೆ.
ಮರಾಠಿ ಭಾಷೆಯಲ್ಲಿ ಅತ್ಯುನ್ನತ ಮಟ್ಟದ ಚಿಂತನೆಯ ಕೃತಿಗಳು ಸ್ವಾತಂತ್ರ್ಯ ಹೋರಾಟದ ದಿನಗಳಲ್ಲಿ ಬೆಳಕು ಕಂಡಿವೆ. ದೇಶದ ಸ್ವಾತಂತ್ರ್ಯ, ಸಮುದಾಯದ ಸ್ವಾತಂತ್ರ್ಯ, ವ್ಯಕ್ತಿ ಸ್ವಾತಂತ್ರ್ಯ, ಲಿಂಗ ಸಮಾನತೆ, ಜಾತ್ಯತೀತತೆ ಮುಂತಾದ ಪರಿಕಲ್ಪನೆಗಳನ್ನು ಪುರಾಣ ಕಾವ್ಯಗಳಲ್ಲಿ ಕಂಡುಬರುವ ಸಂಘರ್ಷಗಳಿಗೆ ಒರೆ ಹಚ್ಚಿ ನೋಡುವ ಪ್ರಯತ್ನಗಳು ಸ್ವಾತಂತ್ರ್ಯ ಪೂರ್ವದಲ್ಲೇ ನಡೆದಿವೆ. ಇವುಗಳಲ್ಲಿ ದುರ್ಗಾಭಾಗವತ್ ಎಂಬ ಮಹಾನ್ ಲೇಖಕಿಯ ವ್ಯಾಸಪರ್ವ ಕೃತಿಯೂ ಒಂದು. ಮಹಾಭಾರತದ ಪಾತ್ರಗಳ ಒಳತೋಟಿಯನ್ನು ವೈಚಾರಿಕವಾಗಿ ಚರ್ಚಿಸುವ ಮರಾಠಿಯಲ್ಲಿಯ ಮೊದಲ ಪ್ರಯತ್ನ ಇದು ಎನ್ನಲಾಗಿದೆ. ಮಹಾಭಾರತವನ್ನು ಬದಿಗಿಟ್ಟು ಭಾರತೀಯ ಸಮಾಜದ ಆಶಯವನ್ನು ಗುರುತಿಸುವುದು ಸಾಧ್ಯವಾಗುವುದಿಲ್ಲ ಎಂಬುದು ಲೇಖಕಿಯ ನಿಲುವು. ಹಾಗಾಗಿಯೇ ಅವರ ಪ್ರಕಾರ ಸಮಾಜಶಾಸ್ತ್ರದ ಶಾಖೆಗಳು ಐತಿಹಾಸಿಕ ಪರ್ಯಟನದಲ್ಲಿ ತಿರುವು ಸುತ್ತುತ್ತಾ ಕೊನೆಗೆ ಬಂದು ಮಹಾಭಾರತಕ್ಕೆ ಕೂಡೇ ಕೂಡುತ್ತವೆ. ಏಕೆಂದರೆ ಎಲ್ಲ ಬಗೆಯ ಪ್ರಶ್ನೆಗಳ ಉತ್ತರಗಳಿಗಾಗಿ ಎಡತಾಕುವ ಭಗವದ್ಗೀತೆಯು ಮಹಾಭಾರತದಲ್ಲೇ ದೊರಕುತ್ತದೆ. ಸಂಸ್ಕೃತ ಭಾಷೆಯನ್ನು ಸರಿಯಾಗಿ ಅರಿತಿದ್ದ ದುರ್ಗಾರವರು ವ್ಯಾಸರ ಮೂಲ ಸಾಹಿತ್ಯದಲ್ಲಿ ಅಡಗಿದ್ದ ಕಲಾತ್ಮಕತೆಗೆ ದಂಗು ಬಡಿದಿದ್ದರು. ವಿವಿಧ ಪಾತ್ರಗಳ ಬಾಯಿಂದ ವ್ಯಾಸರು ಹೊರಡಿಸುವ ಮಾತುಗಳ ಮಾರ್ಮಿಕತೆಯು ಕೃತಿಕಾರರ ಮನಸ್ಸನ್ನು ಕೆದಕಿತ್ತು. ಹಾಗಾಗಿಯೇ ಮಹಾಭಾರತವನ್ನು ಅಭ್ಯಸಿಸಿದ ಅವರ ಮನಸ್ಸಿನಲ್ಲಿ ಕೆಲವು ಪಾತ್ರಗಳ ವ್ಯಕ್ತಿರೇಖೆಗಳು ಪಡಿಮೂಡಿದ್ದವು. ಅವನ್ನೇ ಈ ಕೃತಿಯಲ್ಲಿ ಪಾತ್ರ ಚಿತ್ರಣಗಳಿಗೆ ವಿಶಿಷ್ಟ ಶಿರೋನಾಮೆಗಳನ್ನಾಗಿ ನೀಡಿದ್ದಾರೆ. ಉದಾಹರಣೆಗೆ ಪೂರ್ಣಪುರುಷ ಕೃಷ್ಣ ಎಂಬ ಚಿತ್ರಣದಲ್ಲಿ ಕೃಷ್ಣನ ಜನನವು ಸಾವಿನ ತುರ್ತಿನ ನಿಖರದಲ್ಲಿ, ಭೀತಿಯ ಸುಳಿಯಲ್ಲಿ, ಆಶೆಯ ಅಮರ ಆಶ್ವಾಸನೆಯಲ್ಲಿ ಆಯಿತು. ರಾಮನ ಬಾಲ್ಯವು ಯಾರಿಗೂ ನೆನಪಾಗುವುದಿಲ್ಲ, ಆದರೆ ಕೃಷ್ಣನ ಬಾಲ್ಯವು ಮನೆ ಮನೆಯಲ್ಲಿಯೂ ಆಡುತ್ತಿದೆ ಎನ್ನುತ್ತಾರೆ. ಮಹಾಭಾರತದ ವಿವಿಧ ಪಾತ್ರಗಳಿಗೆ ತಮ್ಮದೇ ತಪ್ಪುಗಳ ಕಾರಣದಿಂದಾಗಿ ದುಃಖ ಅನುಭವಿಸಬೇಕಾಯಿತು. ಆದರೆ ಏಕಲವ್ಯನಿಗೆ ಅದು ಏಕೆ ಒದಗಬೇಕಾಗಿತ್ತು ಎಂಬ ಪ್ರಶ್ನೆಯ ವಿಶ್ಲೇಷಣೆಯನ್ನು ಸಿಡಿದ ಒಗ್ಗರಣೆಯ ಸಾಸಿವೆ ಎಂಬ ಅಧ್ಯಾಯದಲ್ಲಿ ಮಾಡಿದ್ದಾರೆ. ಯುದ್ಧದಿಂದಾಗಿ ಪೂರ್ತಿಯಾಗಿ ಭಗ್ನವಾದ ವ್ಯಕ್ತಿತ್ವ ಎಂಬುದಾಗಿ ಅಶ್ವತ್ಥಾಮನ ಚಿತ್ರಣವನ್ನು ನೀಡಿದ ಅಧ್ಯಾಯವನ್ನು ಕನಲಿದ ಕ್ಷಿತಿಜ ಎಂದು ಕರೆದಿದ್ದಾರೆ. ಏಳು ಮಂದಿ ಚಿರಂಜೀವಿಗಳ ಪೈಕಿ ಅತ್ಯಂತ ಹತಭಾಗ್ಯನೆಂದು ಆತನನ್ನು ಗುರುತಿಸಿದ್ದಾರೆ. ವಿಷಣ್ಣ ಭಾವದ ದುರ್ಯೋಧನನ ಪಾತ್ರ ವಿಶ್ಲೇಷಣೆಗೆ ವ್ಯಕ್ತಿರೇಖೆ ಕಳೆದುಕೊಂಡ ಮನುಷ್ಯ ಎಂದು ದಾಖಲಿಸಿದ್ದಾರೆ. ಅಪ್ಸರಲೋಕದಿಂದ ವಾಸ್ತವದೆಡೆಗೆ ಎಂಬ ಅಧ್ಯಾಯದಲ್ಲಿ ಅರ್ಜುನನ ವ್ಯಕ್ತಿತ್ವವನ್ನು ಚಿತ್ರಿಸಿದ್ದಾರೆ. ಮುಂದಿನ ಮುಕ್ತಪಥಿಕ, ಕಂಬನಿ ಆರಿದ ಮೇಲೆ, ಮಾನವರಲ್ಲಿ ಕರಗಿ ಹೋದ ಮಾನವ ಮತ್ತು ಕಾಮಿನಿ ಎಂಬ ಅಧ್ಯಾಯಗಳಲ್ಲಿ ನಕುಲ, ಸಹದೇವ, ಯುಧಿಷ್ಠಿರ, ಭೀಷ್ಮ, ಅಂಬೆ, ವಿದುರ ಹಾಗೂ ದ್ರೌಪದಿಯ ಪಾತ್ರಗಳ ವಿಶ್ಲೇಷಣೆಯನ್ನು ಮಾಡಿದ್ದಾರೆ. ಹೀಗೆ ಈ ಕೃತಿಗೆ ವ್ಯಾಸಪರ್ವ ಎಂಬ ಹೆಸರಿಟ್ಟಿರುವಂತೆ ಹತ್ತು ಅಧ್ಯಾಯಗಳ ಶೀರ್ಷಿಕೆಗಳನ್ನು ಅನ್ವರ್ಥಕವಾಗಿಯೇ ನೀಡಿದ್ದಾರೆ. ಅನೇಕ ಭಾಷೆಗಳ ಅರಿವಿದ್ದು ಆ ಭಾಷೆಗಳ ಸಾಹಿತ್ಯವನ್ನು ಓದಿಕೊಂಡಿದ್ದ ದುರ್ಗಾ ಭಾಗವತರವರು ತಳಸ್ಪರ್ಶಿಯಾಗಿ ಚಿಕಿತ್ಸಕ ದೃಷ್ಟಿಯಿಂದ ಮಹಾಭಾರತದ ಪಾತ್ರಗಳ ವಿವೇಚನೆಯನ್ನು ಮಾಡಿದ್ದಾರೆ. ತಮ್ಮ ತರ್ಕಗಳಿಗೆ ಮೂಲ ಕಾವ್ಯದ ಸಾಲುಗಳನ್ನೇ ಆಧಾರವಾಗಿ ನೀಡಿದ್ದಾರೆ. ಹೀಗೂ ಹೌದಲ್ಲ ಎನ್ನುವಂತೆ ಅವರ ತರ್ಕಗಳು ಪ್ರಭಾವಶಾಲಿಯಾಗಿವೆ. ಒಂದೊಂದು ಪಾತ್ರದ ಬಾಯಿಯಿಂದ ಬರುವ ಉದ್ಗಾರಗಳೂ ಅಂತಹ ಸಂದರ್ಭಗಳಲ್ಲಿ ಯಾರೂ ಹೇಳಬಹುದಾದ್ದು ಎಂಬಂತೆ ಸರಿ ಸರಿ ಎಂದು ಕೇಳಿಸುತ್ತವೆ. ಕರ್ವೆಯವರ ಯುಗಾಂತದಲ್ಲಿಯೂ ಮಹಾಭಾರತ ಪಾತ್ರಗಳ ಸ್ವಗತವಿದೆ. ಹಾಗೆಯೇ ದೇರಾಜೆಯವರ ಕುರುಕ್ಷೇತ್ರಕ್ಕೊಂದು ಆಯೋಗ ಎಂಬ ಕೃತಿಯಲ್ಲಿ ನ್ಯಾಯಾಲಯದ ಕಟಕಟೆಯಲ್ಲಿ ಪಾತ್ರಗಳು ನೀಡುವ ಸ್ವರಕ್ಷಣೆಯ ಹೇಳಿಕೆಗಳಿವೆ. ಆದರೆ ದುರ್ಗಾಭಾಗವತರವರು ಪಾತ್ರಗಳ ಹೃದಯವನ್ನೇ ತೆರೆದಿಟ್ಟಿದ್ದಾರೆ.
ಇದುವರೆಗೆ ಕೃತಿ ಸಂಪದ ಅಪೂರ್ವ ಕೃತಿಗಳ ಸಂಕ್ಷಿಪ್ತ ಪರಿಚಯ ಕೇಳಿದಿರಿ. ಇಂದಿನ ವಿಷಯ ದುರ್ಗಾಭಾಗವತ್ ಲೇಖಕಿಯ ವ್ಯಾಸಪರ್ವ ಕೃತಿ. ಪ್ರಸ್ತುತಿ ಡಾಕ್ಟರ್ ಚಂದ್ರಶೇಖರ ದಾಮ್ಲೆ. ಕಾರ್ಯಕ್ರಮ ನಿರ್ಮಾಣ ಸೂರ್ಯನಾರಾಯಣ ಭಟ್ ಪಿಎಸ್.